ಹತ್ತರಗಿಯಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಉದ್ಘಾಟನೆ. ಹೌದು, Belagavi ಜಿಲ್ಲೆ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹತ್ತರಗಿಯಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಉದ್ಘಾಟನೆ ಸಮಾರಂಭವನ್ನ ದಿನಾಂಕ ಇಪ್ಪತ್ತಾರು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ Belagavi ಜಿಲ್ಲಾ ಉಸ್ತುವಾರಿ ಸಚಿವರಾದ satishjarakiholi ಅವರು ನೆರವೇರಿಸಿದರು. ಈ ಶುಭ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಸಿಬ್ಬಂದಿಗಳು ಹಾಗೂ ಯಮಕನಮರಡಿ ಹತ್ತರಗಿ ಠಾಣಾ ಗ್ರಾಮದ ಹಿರಿಯರು, ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, Shreya news kannada, ಹತ್ತರಗಿ.
ಈಗ ಈಗಾಗಲೇ ಒಳಪ್ಪನವರಾಗಲಿ ರವಿ ಅವರು ಹೇಳಿದ್ರು, ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಸುಂದರ ಕಟ್ಟಡ ಇರಲಿಕ್ಕಿಲ್ಲ, ಅದು ಪ್ರಥಮ ಹತ್ತರಗಿಗೆ ಆಗಿರೋದು ನಮಗೆ ಕೂಡ ಹೆಮ್ಮೆ. ಯಾಕಂದ್ರೆ ಇದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ಇಂಥವು ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಆಗ್ಬೇಕಂತ ನಾವು ಬಯಸ್ತಾ ಇದ್ವಿ. ಇದು ಕಟ್ಲಿ ಕಟ್ಟಡ ಕಟ್ಟಲಿಕ್ಕೆ ಸುಮಾರು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ರವಿ ಅವರು, ಮಾದಿ ಅವರು, ಇನ್ನುಳಿದ ಅನೇಕ ನಾಯಕರು ತಮ್ಮದೇ ಸ್ವಂತ ಕಟ್ಟಡ ಅಂತ ಇದನ್ನು ಕಟ್ಟೋದ್ರಿಂದ ಈ ರೀತಿ ಇದು ಕಟ್ಟಡ ಆಗಲಿಕ್ಕೆ ಸಾಧ್ಯ ಆಗಿದೆ. ಇನ್ನು ಮುಂದೆ ಅಷ್ಟೇ ಅಚ್ಚುಕಟ್ಟಾಗಿ ಕಾರ್ಯವನ್ನು ಕೂಡ ನೆರವೇರಿಸಬೇಕಾಗ್ತದೆ. ಕಟ್ಟಡ ಸುಂದರವಾಗಿದೆ, ನಮ್ಮ ಆಡಳಿತ ಕೂಡ ಸುಂದರವಾಗಿರಬೇಕು. ಸರ್ಕಾರದ ಎಲ್ಲ ಯೋಜನೆಗಳು ಕೂಡ ನಮ್ಮ ಜನರಿಗೆ ಮನೆ ಬಾಗಿಲಿಗೆ ಮೂಡಿಸುವಂತ ಪ್ರಯತ್ನ ಗ್ರಾಮ ಪಂಚಾಯತ್ ಆಗ್ಬೇಕಂತ ನಾವು ಆಶೆಯನ್ನ ವ್ಯಕ್ತ ಮಾಡ್ತಾ ಇದ್ವಿ. ಗುಂಪಿನಲ್ಲಿದೆ, ಒಂದೇ ನೇತೃತ್ವದಲ್ಲಿದೆ, ಅದು ಬಹಳ ಸಂತೋಷದ ಸಂಗತಿ. ಯಾಕೆ ನೀವು ಒಳ್ಳೆ ಕೆಲಸ ಮಾಡಿರಿ, ಜನರ ಪರವಾಗಿ ಇದ್ದೀರಾ ಅನ್ನೋ ಕಾರಣಕ್ಕಾಗಿ ಇವತ್ತು ನಿಮ್ಮನ್ನ ನಾಲ್ಕನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರ ಕೆಲಸ ಅಂದ್ರೆ ಗ್ರಾಮದಲ್ಲಿರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಜನ ನಿಮ್ಮೊಂದಿಗೆ ಖಂಡಿತವಾಗಿರ್ತಾರೆ ಅನ್ನೋದಕ್ಕೆ ನಮ್ಮ ಹತ್ತಿರ ಗ್ರಾಮ ಪಂಚಾಯತಿ ಮತ್ತು ವಿಶೇಷವಾಗಿ ಅದು ಐದು ಗ್ರಾಮಗಳಿದೆ, ಒಂದೇ ಕಡೆ ಇಲ್ಲ. ಒಂದೇ ಆಗಿದ್ರೆ ಹೆಂಗಾರು ಮ್ಯಾನೇಜ್ ಮಾಡ್ಬೋದು. ಐದು ಮುಖಂಡರು, ಐದು ದಿಕ್ಕಿದೆ ಅದು. ಆದ್ರೂ ಕೂಡ ಎಲ್ಲರೂ ಒಂದೇ ಭಾವನೆ ಅನ್ನೋದು ನೀವು ಹೋಗ್ತಾ ಇದ್ರಿ. ಐದು.
ಇಂಥ ಒಂದು ಹೈಟೆಕ್ ಕಟ್ಟಡ Belagavi ಜಿಲ್ಲೆ ಎಲ್ಲೂ ಕಾಣಲಾರದಂತಕ್ಕಂಥ ಹೈಟೆಕ್ ಕಟ್ಟಡ ನಿಮ್ಮೂರಲ್ಲಾಗಿದೆ ಅಂದ್ರೆ ತಮ್ಮೂರಿನ ಹೆಮ್ಮೆ.